ಕಾನ್ಸೋಲೇಷನ್ ಪ್ರೈಸಲ್ಲಿ ಸಿಂಚನ, ಸಿಂಚನ ಚಿಕ್ಕೋಳೆ ಅಲ್ಲ, ಸಿಂಚನ ಬನ್ನಿ ಅಮ್ಮ. ಚಿಕ್ಕೋಳೆ ಅಲ್ಲ, ಸಿಂಚನ, ಬರೀ ಸಿಂಚನ. ಇದಾರ ಇಲ್ವಾ? Sheela Gurudatt. Suresh PM, Suresh PM ಬನ್ನಿ ಸರ್. ಶಶಿಕಲಾ ಅನಂತರಾಮ್ ಮೇಡಮ್ ಬನ್ನಿ. ಇವತ್ತಿನ ಎಲ್ಲ ಪುಸ್ತಕಗಳನ್ನು ಕೂಡ ಅವರೇ ಸ್ಪಾನ್ಸರ್ ಮಾಡಿರೋದು. ಅವರ ಯಜಮಾನರು ಖ್ಯಾತ ಸಾಹಿತಿ ರಾಮಚಂದ್ರ ದೇವ ಅಂತೇಳಿ, ಇವರು ಕೂಡ ಶಾರದಾ ವಿಲಾಸಲ್ಲಿ ರಿಟೈರ್ಡ್ ಪ್ರಿನ್ಸಿಪಲ್ಲು ಪ್ರೊಫೆಸರ್ ಶಶಿಕಲಾ ಅನಂತರಾಮ್ ಅವರು ಬರಬೇಕು. ಆ ಕಡೆ ಎರಡು, ಈ ಕಡೆ ಎರಡು ಕೂತ್ಕೊಳ್ಳಿ. ಹಾಗೆ ಸ್ಫೂರ್ತಿ PN. ಮಧ್ಯ ನಾಲ್ಕು ಬಿಡಿ, ಒಂದು ತೆಗೆದು ಬಿಡಿ. ಸಿಂಚನ ಇಲ್ವಾ? ಹೊರ್ಟೋದ್ರ? ಈಗ ನೋಡಿ, ಐದರಲ್ಲಿ 9ರಲ್ಲಿ 8 ಆಯ್ತು. ಇನ್ನೊಂದು ಸಮಾಧಾನಕರ ಬಹುಮಾನ ಕೊಡಬೇಕಾಗಿತ್ತು, ಆದರೆ ಅವ್ರಿಗೆ ಸಮಾಧಾನಕರ ಬಹುಮಾನ ಕೊಡೋಕ್ಕೆ ಜಡ್ಜಸ್ಗಳಿಗೂ ಇಷ್ಟ ಇರಲಿಲ್ಲ. ಅವ್ರು ಮಾತಾಡಿದ್ರು ಹೇಳಿ ನನಗೂ ಕೂಡ ಯಾಕೋ ಇಷ್ಟ ಇರಲಿಲ್ಲ. ಅದನ್ನ ಥರ್ಡ್ ಪ್ರೈಸ್ನ ಇಬ್ಬರಿಗೆ ಸೇರಿ ಕೊಡ್ತಾ ಇದ್ದೀವಿ. ಆದ್ರೆ ದುಡ್ಡಲ್ಲಿ ಇಬ್ರಿಗೂ ಏನು ಕಡಿಮೆ ಇಲ್ಲ, ಇಬ್ರಿಗೂ ಒಟ್ಟಿಗೆ ಕೊಡ್ತೀವಿ. ಮೊಮೆಂಟೋ ಮಾತ್ರ ಒಬ್ರಿಗೆ ಇನ್ನೊಂದ್ಸರಿ ಮಾಡಿಸ್ಕೊಡ್ತೀವಿ, ಯಾಕಂದ್ರೆ ಒಂದೇ ಮೊಮೆಂಟೋ ಥರ್ಡ್ ಪ್ರೈಸ್ ಕೊಟ್ಟಿದ್ದು. ಇಬ್ರು ಯಾರು ಅಂದ್ರೆ ಸಿಂಚನ ಚಿಕ್ಕೋಳೆ ಮತ್ತೆ ಅಬ್ದುಲ್ ಕಯ್ಯೂಮ್. ಶಾಲಿನಿ, ನೀನು ಬಂದ್ಬಿಡು ಮೇಲೆ. ಎರಡನೇ ಬಹುಮಾನ ಯಾವ್ದಾದ್ರು ಗೆಸ್ ಇದೆಯಾ? Any guesses? ಯಾಕೋ ಎಲ್ಲ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ರಿ, ಏನಕ್ಕೆ ಗೊತ್ತಿಲ್ಲ. ದುಃಖನೋ ಖುಷಿನೋ ಒಂದು ಗೊತ್ತಿಲ್ಲ. ಎರಡನೇ ಬಹುಮಾನ ಡಾಕ್ಟರ್ ವಾಣಿಶ್ರೀ. ಮೊದಲನೇ ಬಹುಮಾನ ಯಾರಿರ್ಬೋದು? ಈಗ ಮಕ್ಕಳ ಸೆಕ್ಷನ್ ಕೂಗ್ದಂಗೆ ಕೂಗ್ತಾನೆ ಇಲ್ಲ, ಯಾಕೆ ಗೊತ್ತಾಗ್ತಾ ಇಲ್ಲ. ಮೊದಲನೇ ಬಹುಮಾನ ರಿಷಬ್ ಜಿ ಚಕ್ಕಳ್ಳಿ, ಚಕ್ಕಳ್ಳಿ.
ಎಲ್ಲರಿಗೂ ಕೂಡ ಅಭಿನಂದನೆಗಳು. ಈಗ ಅವರವರ ಒಂದು ಅವಾರ್ಡನ್ನ ಕೊಡ್ತೀವಿ. ಕಯ್ಯೂಮ್ ಅವರೇ, ನಿಮಗೆ ಥರ್ಡ್ ಪ್ರೈಸ್ ನಾವು ಮಾಡಿಸ್ಕೊಡ್ತೀವಿ. ಕೂತ್ಕೊಳ್ಳಿ, ಈಗ ತಗೊಂಡ್ ಬನ್ನಿ. ಯಾವ್ದಿದು? ಬನ್ನಿ ಬನ್ನಿ ಸರ್, ಬರ್ತೀರಾ ಇಲ್ಲಿ? ಕೊಟ್ಬಿಡೋದು. ರಿಷಬ್ ಡಿ ಜಕ್ಕನಹಳ್ಳಿ ಸರ್, ಬರ್ತೀರಾ? ಹಾಕ್ಬಿಡ್ಲಾ? ನೀವು ಹೆಸರು ನೀಟಾಗಿ ಬರ್ಕೊಳಪ್ಪ ನಿಂದು. ಹಾಂ, ಒಂದು ನಿಮಿಷ. ಹಾಂ ಹಾಂ ನೋಡಿ, first prize 10,000 cash. Cash ಅಂದರೆ ಕ್ಯಾಶ್ ಕೊಡ್ತಾ ಇಲ್ಲ, ನಮ್ಮ ಅನಂತೇಶಪ್ಪ ಒಂದು ಚೆಕ್ ಕೊಡ್ತಾ ಇದ್ವಿ ಅಕೌಂಟ್ ಹಾಕೊಳಕ್ಕೆ. ಹೆಸರು ಬರ್ದಿಲ್ಲ ಮಗ, ನೀನ್ ಬರ್ಕೊಳ್ಬೇಕು ನಿನ್ನ ಹೆಸರನ್ನ, ಯಾಕಂದ್ರೆ ತಪ್ಪಾದ್ರೆ ಮತ್ತಿದಾಗುತ್ತೆ. ಹಾ? ಹಾ? ಹೋಗ್ತೀನಿ. ಹಾಂ, ಎರಡನೇ ಬಹುಮಾನ 7,500 ನಗದು ಬಹುಮಾನ ವಾಣಿಶ್ರೀ ಅವರಿಗೆ. ಈ ಕಡೆ. ಚಿಕ್ಕೋಳೆ ಅವರೆಲ್ಲ ಇದ್ದಾರೆ. ಹಾಂ, ಚಿಕ್ಕೋಳೆ.
ಫಸ್ಟ್ ಪ್ಲೇಸ್ ಬಂದ್ಬಿಟ್ಟು ಫಸ್ಟ್ ಪ್ಲೇಸ್.
ಹಾಂ? ಇದೆ, ಬುಕ್ ಬಂದಿದೆ, ಬುಕ್ ಬಂದಿದೆ.
ಪ್ರೈಸ್.
ಮೂರನೇ ಬಹುಮಾನ ಸಿಂಚನ ಚಿಕ್ಕೋಳೆ ಅವರಿಗೆ 5,000 ರೂಪಾಯಿ ನಗದು. ಅವ್ರು ನನಗೆ ಅದರಲ್ಲಿ ಕಮಿಷನ್ ಕೊಡಬೇಕು, ಕಾಂಟ್ರಾಕ್ಟರ್ ಕಮಿಷನ್. ಯಾಕಂದ್ರೆ ಮನೇಲಿದ್ದವ್ರನ್ನ ಕರ್ಕೊಂಡ್ ಬಂದು ಆಡ್ಸಿದ್ ನಾನು. ಹಾ, ಬರಲ್ಲ ಬರಲ್ಲ ಅಂತಿದ್ದ, ಬನ್ರಿ ನೀವು ಚೆನ್ನಾಗ್ ಆಡ್ತೀರಿ ಅಂತೇಳಿ ನಾನೇ ಕರೆದಿದ್ದು. ಒಂಚೂರು. Okay sir. Sir, ನಿಮಗೆ ಈ ಮೊಮೆಂಟ ಕೊಡ್ತೀವಿ. ಹ? ನಿಮ್ಮ ಇದು ಸಮಾಧಾನಕರ. ಈಗ ಸದ್ಯಕ್ಕೆ ಇದು ಕೊಟ್ಟಿರ್ತೀವಿ. ಹ?
ಚೆಕ್ ಚೇಂಜ್ ಮಾಡಿಕೊಡ್ತೀನಿ. ಕಯ್ಯೂಮ್ ಅವ್ರಿಗೂ ಕೂಡ, ಅವ್ರು ಯಾವಾಗಲೂ ಕೂಡ ದೊಡ್ಡ ಮನಸ್ಸು. ನಾವು ಮೂರನೇ ಬಹುಮಾನ ಒಂದೇ ಮೊಮೆಂಟೋ ಮಾಡಿಸಿದ್ದು, ಆದ್ರೆ ಅವ್ರಿಗೆ ಕೊಡದೇ ಇರಕ್ಕೆ ಸಾಧ್ಯ ಇರಲಿಲ್ಲ. ಅವ್ರ ಮೊಮೆಂಟೋ ಆಮೇಲೆ ತಲುಪಿಸ್ತೀವಿ. ಕ್ಯಾಶ್ ಪ್ರೈಸ್ 5,000 ಏನಿದೆ ಕೊಟ್ಟಿದ್ವಿ. ತಗೊಳ್ಳಿ. ನೆಕ್ಸ್ಟ್ ಕಂಗ್ರಾಟ್ಸ್. ಸಮಾಧಾನಕರ ಬಹುಮಾನ ನಮ್ಮ ಕೆ.ಎಸ್. ಅಶ್ವಥ್ರವರ, ಅದು ಹೇಳ್ಬಾರ್ದು ಹೇಳ್ಬಾರ್ದು ಅಂತಾರೆ, ಅದು ಬಾಯ್ ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಶಂಕರ ಅಶ್ವಥ್ ಅವರ ಸೊಸೆ. ಸುರೇಶ್ ಅವ್ರಿಗೂ ಕೂಡ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಬಹಳ ಚೆನ್ನಾಗಿ ಹಾಡ್ತಾ ಇದ್ರು. ನಾನು ಜಡ್ಜಸ್ ಕೇಳ್ದಲ್ಲ, ಸುರೇಶ್ ಅವ್ರದ್ದು ಇದೇ ತಾನೇ ಲಿಸ್ಟ್ ಅಲ್ಲಿ ಅಂತ ಕೇಳ್ತಾ ಇದ್ದೆ. Congrats sir. ಹಿಡ್ಕೊಳ್ಳಿ.
ಇಲ್ವಾ? ತಗೊಳ್ಳಿ. ಹೋಗಿ ಕೊಡಿ.
ಈಗ ಕೊಡಿ ಕೊಡಿ. ಈಗ ದಯವಿಟ್ಟು ಫೈನಲಿಸ್ಟ್ ಎಲ್ಲರೂ ಮುಂದೆ ಬನ್ನಿ. ಹಾ? ಈಗ ನಮ್ಮ ಗಣೇಶ್ ಭಟ್ರು, ಇಂದು ಶೇಖರ್ರು, ರಾಘವೇಂದ್ರ ಪ್ರಸಾದ್, ತೀರ್ಪುಗಾರರು ಎಲ್ಲರೂ ಕೂಡ ಬರ್ಬೇಕು. ಕವಿತಾ ಮೇಡಮ್ ಬನ್ನಿ, ನೀವು ಯಾಕೆ ತಪ್ಪು ಲೇಟ್ ಮಾಡಬೇಡಿ. ಫೈನಲಿಸ್ಟ್ ಬನ್ನಿ ಅಪ್ಪ, ಮುಂದೆ ಬನ್ನಿ. ಯಾಕಂದ್ರೆ ಈಗಾಗಲೇ ಎಲ್ಲ ಹೋಗಕ್ಕೆ ಶುರು ಮಾಡಿದ್ದಾರೆ. ಖ್ಯಾತ ಕವಿಗಳಾದಂಥ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು ಹೇಳಿದಾಗೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿದು ಹಗುರಾದ ಮುಗಿಲಿನಂತೆ ಅಂದಾಗೆ ನಮ್ಗೆ ಎಲ್ಲ ಮುಗಿಲಿನಂತೆ ಮಳೆ ಸುರಿದು ಹಗುರಾಗೋಗಿದೆ. ಈಗ ವೋಟ್ ಆಫ್ thanks ಮತ್ತೆ ಅವರ ಒಂದು ಭಾವನೆಗಳನ್ನ ಹಂಚ್ಕೊಳ್ಬೇಕಂತೇಳಿ ನಮ್ಮ ಜಯಪ್ಪ ಹೊನ್ನಾಳಿ ಸಾಹೇಬರಿಗೆ ಕೇಳ್ತೀನಿ. ಇದು ಲಾಸ್ಟ್.
ಇಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಅಜಾತ ಶತ್ರು, ರಾಜಕಾರಣದಲ್ಲಿ ಅಪರೂಪದ ವ್ಯಕ್ತಿತ್ವ, ಅತ್ಯಂತ ಸಂಭಾವಿತ ಸಜ್ಜನ, ಸುಸಂಸ್ಕೃತ ರಾಜಕಾರಣಿ ಎಂದೇ ಪ್ರಖ್ಯಾತರಾದಂಥ ನಮ್ಮೆಲ್ಲರ ಆತ್ಮೀಯರು, ನಮ್ಮೆಲ್ಲರ ಪ್ರಶಂಸೆಗೆ ಅವರ ಸಾತ್ವಿಕತನದಿಂದಾಗಿ ಕಾರಣೀಭೂತರಾದಂಥವರು ಡಾಕ್ಟರ್ ಡಿ ತಿಮ್ಮಯ್ಯ ವಿಧಾನ ಪರಿಷತ್ತರು. ಅವರಿಗೆ ಅವರ ಬಂದು ನಮ್ಮ ಜೊತೆಗಿರದೆ ನಮಗೆ ಒಂದು ಘನತೆ ಗೌರವನ ನೂರು ಮಡಿ ಮಾಡುವಂತ ಕೆಲಸ ಆಗುತ್ತೆ ಅಂತ ಹೇಳ್ತಾ ಅವರಿಗೆ ಅನಂತ ನಮನಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇನ್ನ ಈ ಅಧ್ಯಕ್ಷತೆ ವಹಿಸಿದಂತ ಅತಿಥೇಯರು ಆದಂತ ನಮ್ಮ ಎಲ್ಲರ ಪ್ರೀತಿಯ ಡಾಕ್ಟರ್ ನಾಗರಾಜ್ ವಿ ಬೈರಿ ಸರ್ ಅವರು, ಭೋಜರಾಜ ಅಕ್ಷರಕ್ಕೆ ಲಕ್ಷ್ಯ ಕೊಡ್ತಾ ಇದ್ದಂತೆ ಅಂತ ಮೈಸೂರಿನ ಭೋಜರಾಜ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ನಾಗರಾಜ್ ಬೈರಿ ಸರ್ ಅವರು, ನಮ್ಮ ಮೈಸೂರಿನ ಭೋಜರಾಜರವರು. ಆ ನಾಗರಾಜ ಬೈರಿ ಸರ್ ಹೊಗಳ್ಬೇಕಾದ್ರೆ ಆದಿಶೇಷ ಆಗ್ಬೇಕಾಗುತ್ತೆ. ಒಂದು ಬಾಯಿ ಎರಡು ಬಾಯಿ ಸಾಕಾಗಲ್ಲ, ಆದಿಶೇಷನ ಹಾಗೆ ಸಾವಿರಾರು ಬಾಯಿಗಳು ಬೇಕಾಗ್ತವೆ. ಅಂತ ಶ್ರೇಷ್ಠ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ನಾನು ಅವ್ರನ್ನ ಹೊಗಳಿದಾಗೆಲ್ಲ ಬಹಳ ಮುಜುಗರ ಪಟ್ಕೊಳ್ತಾರೆ ಅವರು. ಆಕಾಶವನ್ನ ಅಗಲ ಅಂತಾನೆ ಹೇಳ್ಬೇಕು, ಸಾಗರವನ್ನ ಆಳ ಅಂತಾನೆ ಹೇಳ್ಬೇಕು. ಆ ಆಕಾಶದ ಅಗಲಿದ ಮನಸ್ಸು, ಅಗಲವಾದ ಮನಸ್ಸು ಮತ್ತು ಸಮುದ್ರದಂತ ಪ್ರೀತಿಯ ಆಳದ ಹೃದಯ, ಅಂತರಂಗ ಅಂತರಾಳ ಅವರು. ಅವರ ಸಂತತಿ ಸಾವಿರವಾಗ್ಲಿ ಅಂತ ಕಿಕ್ಕೇರಿ ಸರ್ ಈಗಾಗಲೇ ಹೇಳಿದ್ದಾರೆ. ಅವರ ಸಂತತಿ ಸಾವಿರ ಆಗ್ಲಿ, ಅವರ ಈ ಅನಂತೇಶ್ವರ ಅವರನ್ನ ನಿತ್ಯ ನಿರಂತರವಾಗಿ ಕಾಪಾಡ್ಲಿ. ಅವರನ್ನ ಕಾಪಾಡಿದ್ರೆ ನಮ್ಮನ್ನೆಲ್ಲರನ್ನ ಕಾಪಾಡದ ಹಾಗಾಗುತ್ತೆ. ಅವರಿಗೆ ಎಷ್ಟು ಕೃತಜ್ಞತೆಗಳನ್ನ ಧನ್ಯವಾದಗಳನ್ನ ಹೇಳಿದ್ರು ಕಷ್ಟ ಕಡಿಮೆನೆ. ಅದು ಸಾಗರದ ದೇವನೂರವರು ಮಾತಾಡಿದ ಮೇಲೆ ಮೈಸೂರಿನವರು ಮಾತಾಡೋದು ಏನಿದೆ, ಅವರು ದೇವನ ಊರಿನವರು, ಅವರು ಮಾತಾಡಿದ್ರೆ ಸಾಕು, ಅದರಲ್ಲಿ ಸಾತ್ವಿಕ ಸಂಪನ್ನತೆ ಇರ್ತದೆ. 12ನೇ ಶತಮಾನದ ಶರಣರು ಮತ್ತೆ ಮೈವೆತ್ತಿ ನಮ್ಮ ಜೊತೆಗಿದ್ದಾರನ್ನೋ ಅನ್ನುವ ಅನುಭವದ ನುಡಿಗಳನ್ನ ಅವರು ಆಡ್ತಾರೆ. ಅವ್ರ ಮಾತುಗಳನ್ನು ಕೇಳದೆ ಒಂದು ಸುಯೋಗ ಅದು. ನೀವೆಲ್ಲ ಈಗ ಅನುಭವಿಸಿದಿರಿ ಆ ಪ್ರೀತಿಯನ್ನ, ಆ ಪ್ರಜ್ಞಾಪೂರ್ಣ ಮಾತುಗಳನ್ನ, ಪ್ರೌಢ ಚಿಂತನ ಮಂಥನಗಳನ್ನ. ಅವರಿಗೆ ನಾವು ನಿಮ್ಮ ಉಪಸ್ಥಿತಿ ನಮ್ಮ ಸಮಾರಂಭಕ್ಕೆ ಹೆಚ್ಚು ಕಳೆಯನ್ನ, ಸಂಪನ್ನತೆಯನ್ನು ತಂದುಕೊಡ್ತು ಅಂತಂದು ಅತ್ಯಂತ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಮತ್ತು ವೈಯಕ್ತಿಕವಾಗಿ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಹಂಸಿ ಪ್ರಸನ್ನ ಕುಮಾರ್ ಸರ್ ಅವರು ಈಗಾಗಲೇ ಹೊರಟಿದ್ದಾರೆ ಕಾರ್ಯದ ಒತ್ತಡದಿಂದಾಗಿ. ಕರ್ತವ್ಯ ಪ್ರಜ್ಞೆಗೆ ಮತ್ತೊಂದು ಹೆಸರು ಕನ್ನಡಪ್ರಭ ಪತ್ರಿಕೆ ಪ್ರಭಾಪೂರ್ಣವಾಗಿ ಇವತ್ತು ನಡೀತಾ ಇದೆ ಅಂದ್ರೆ ಅದಕ್ಕೆ ಅಹರ್ನಿಶಿ ದುಡಿತಾ ಇರುವಂತ ಅವರು ಕಾರಣರು. ಅವರು ನಮಗೆ, ನಮ್ಮ ಸಂಸ್ಥೆಗೆ, ಈ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿಂದ ಮತ್ತು ಅನಂತೇಶ್ವರ ಟ್ರಸ್ಟ್ನಿಂದ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದ್ರೆ ಸಾಕು, ಅಲ್ಲಿ ಒಂದು ಮೇಲೆ ಇರುವಂತ ಎಲ್ಲ ಮಹನೀಯರಿಗೆ ಮತ್ತು 3 ದಿವಸ ತಿಂಡಿ ತೀರ್ಥ ಒಂದಿನ ಭೂರಿ ಭೋಜನವನ್ನ ನೀಡಿದಂತ ಮೇಡಮ್ ಇಲ್ಲೇ ಇದ್ದಾರೆ, ಅವರ ಶ್ರೀಮತಿಯವರು, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ಅವರ ತಾಯ್ತನ ಮತ್ತು ಬೈರಿ ಸರ್ ಅವರ ತಂದೆತನ ಹೀಗೆ ನಿರಂತರವಾಗಿ ನಮ್ಮನ್ನ ಕಾಪಾಡ್ಲಿ, ಜೋಪಾನ ಮಾಡ್ಲಿ. ಅವರ ಸಾತ್ವಿಕ ಪ್ರೀತಿ ಇನ್ನೂ 1000 ಪಟ್ಟು ಹೆಚ್ಚಾಗಿ ನಮ್ಮ ಕವಿ ಕಲಾವಿದರು, ಗಾಯಕ ಗಾಯಕಿಯರು ಮತ್ತು ವಾದ್ಯ ಕಲಾವಿದರು ಎಲ್ಲರೂ ಬೆಳೆಯುವ ಹಾಗಾಗ್ಲಿ ಅಂತ ಹರಿಸಿ ನಿಮ್ಮೆಲ್ಲರ ಪರವಾಗಿ ಹಾರೈಸಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸಿ ನನ್ನ ಈ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ. ಆದರೂ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹಾಡುವೆನು ಹಾಡೊಂದ ಆನಂದದಿಂದ. ಆದರೂ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹಾಡುವೆನು ಹಾಡೊಂದ ಆನಂದದಿಂದ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ. ವೇದ ಪುರಾಣ ನಾ ಓದಲಿಲ್ಲ, ಶಾಸ್ತ್ರೀಯ ಸಂಗೀತ ನಾ ಕಲಿಯಲಿಲ್ಲ. ವೇದ ಪುರಾಣ ನಾ ಓದಲಿಲ್ಲ, ಶಾಸ್ತ್ರೀಯ ಸಂಗೀತ ನಾ ಕಲಿಯಲಿಲ್ಲ. ಅಭಿನಯ ಮಾಡಲು ನಾನೇನು ನಟನಲ್ಲ, ಅಭಿನಯ ಮಾಡಲು ನಾನೇನು ನಟನಲ್ಲ. ದೈವ ಕೊಟ್ಟ ಕಲೆ ಇದುವೆ ನಿಮಗಾಗಿ ಎಲ್ಲ, ದೈವ ಕೊಟ್ಟ ಕಲೆ ಇದುವೆ ನಿಮಗಾಗಿ ಎಲ್ಲ. ನಾನೇನು ಗಾಯಕನಲ್ಲ, ಸಂಗೀತ ಬಲ್ಲವನಲ್ಲ.